ಇವತ್ತು ಆ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂತಂದರೆ, ಸರ್ಕಾರ ಮತ್ತು ಸ್ಥಳೀಯ ಶಾಸಕರು ಜನರ ಮೇಲೆ ಹೊರೆ ಏರ್ತಿರೋ ಬಗ್ಗೆ ವಿಶೇಷವಾಗಿ ಮಾತಾಡಲಿ ಇವತ್ತು ನಿಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಯಾಕಂದರೆ ಈಗಾಗಲೇ ನಾನು ನಿಗಮದ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಯೋಜನೆ ನಿಗಮ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ನನ್ನ ಮತಕ್ಷೇತ್ರಕ್ಕೆ ವಿಶೇಷವಾದಂಥ ಕಾಳಜಿ ವಹಿಸಿ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿದೆ. ಈಗ ಆಲ್ರೆಡಿ ಹತ್ತೊಂಬತ್ತು ತಿಂಗಳಾಯಿತು, ಎಲ್ಲರೂ ಸತತವಾಗಿ ನೀರು ಕುಡಿತಿದ್ದಾರೆ, ತಮ್ಮ ಗಮನಕ್ಕೂ ಎಲ್ಲರಿಗೂ ಇದೆ. ನಾನು ಮಾಡುವಂಥ ಸಂದರ್ಭದಲ್ಲಿ ಭಾಳ ಸ್ಪಷ್ಟೀಕರಣವಾಗಿ ಜನರಿಗೆ ಮಾಹಿತಿ ಕೊಟ್ಟಿದ್ದೆ. ಯಾಕಂದರೆ ಜನರು ಭಾಳಷ್ಟು ಚಿಂತೆ ಮಾಡ್ತಿದ್ರು, ಏನಪ್ಪ ಒಂದು ಬಿಸ್ಲರಿ ಬಾಟ್ಲು ಮಿನಿಮಮ್ ನಾವು ತೊಗೊಳ್ಬೇಕಾದ್ರೆ ಹದಿನೈದು ರೂಪಾಯಿ ಮಿನಿಮಮ್ ರೇಟ್ ಇದೆ, ಇದು ಮಿನರಲ್ ವಾಟರ್ ಕುಡಿಸ್ನಂತಾರ ರಾಜು ಗೌಡ್ರು, ಈ ಮಿನರಲ್ ವಾಟರ್ ಕುಡಿಸಿದ್ರಂತಂದ್ರೆ ನಮಗೆ ಸಾವಿರಾರು ರೂಪಾಯಿ ಇದ್ರದ್ದು ಬಿಲ್ ಬರ್ಬೋದು ಅಂತ ಬಹಳಷ್ಟು ಜನರ ಯೋಚನೆ ಇತ್ತು. ನಾನು ಅವರಿಗೆ ಕ್ಲಾರಿಫೈ ಮಾಡಿದೆ, ಇಲ್ಲ, ಒಂದು ಲೀಟ್ರಿಂದ ನೀವು ಎಂಟು ಸಾವಿರ ಲೀಟ್ರ್ವರೆಗೆ ಯಾರು ನೀರು ಬಳಕೆ ಮಾಡ್ತಾರೆ ಅವರಿಗೆ ಏಳು ರೂಪಾಯಿ ಪ್ರತಿ ಸಾವಿರ ಲೀಟ್ರಿಗೆ. ನಾನು ಹೇಳ್ತಿರೋದು ಪ್ರತಿ ಸಾವಿರ ಲೀಟ್ರಿಗೆ ಏಳು ರೂಪಾಯಿ ಅಂದರೆ ಎಂಟು ಸಾವಿರ ರೂಪಾಯಿ, ಎಂಟು ಸಾವಿರ ಲೀಟ್ರ್ ನೀವು ನೀರು ಖರ್ಚು ಮಾಡಿದ್ರೆ ನಿಮಗೆ ಬರೋದು ಪ್ರತಿ ತಿಂಗಳ ಐವತ್ತಾರು ರೂಪಾಯಿ. ಹದಿನೈದು ಎಂಟರಿಂದ ಹದಿನೈದು ಸಾವಿರವರೆಗೆ ಯಾರು ಹೆಚ್ಚಿಗೆ ನೀರು ಬಳಕೆ ಮಾಡ್ತಾರೆ ಅವರಿಗೆ ಏನು ಏಳು ಸಾವಿರ ಲೀಟ್ರ್ ಏನು ಎಕ್ಸ್ಟ್ರಾ ಯೂಸ್ ಮಾಡ್ತಾರಲ್ಲ ಅವರಿಗೆ ಪ್ರತಿ ಏಳು ಸಾವಿರ ಅಂದ್ರೆ ಸಾವಿರ ರೂಪಾಯಿ ಲೀಟ್ರಿಗೆ ಒಂಬತ್ತು ರೂಪಾಯಿ ಅಂದ್ರೆ ಐವತ್ತಾರು ರೂಪಾಯಿ ಅದನ್ನು ಬೀಳ್ತದೆ. ನೀವು ಹದಿನೈದು ಸಾವಿರವರೆಗೆ ಮಾಡಿದ್ರಪ್ಪ ಅಂತಂದ್ರೆ ನೀರು ಬಳಕೆ ಮಾಡಿದ್ರಂದ್ರೆ ನಿಮ್ಗೆ ನೂರ ಹನ್ನೆರಡು ರೂಪಾಯಿ ಚಾರ್ಜ್ ಬೀಳ್ತದೆ. ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೆ ನೀವು ನೀರು ಹೆಚ್ಚಿಗೆ ಬಳಕೆ ಮಾಡಿದ್ರಪ್ಪ ಅಂತಂದ್ರೆ ಪ್ರತಿ ಸಾವಿರ ಲೀಟ್ರಿಗೆ ಹನ್ನೊಂದು ರೂಪಾಯಿ ಬೀಳ್ತದೆ, ಅಂದರೆ ನೂರ ಹತ್ತು ರೂಪಾಯಿ ಬೀಳ್ತದೆ. ಮತ್ತು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಯಾರೇ ಇದು ಮಾಡಿದ್ರೆ ಅವರಿಗೆ ಹದಿಮೂರು ರೂಪಾಯಿ ಪ್ರತಿ ಸಾವಿರ ಲೀಟ್ರಿಗೆ ಬೀಳ್ತದೆ. ಇದು ಅವತ್ತು ಇದು ಮಾಡಿದ್ವಿ. ಅದೇ ಥರ ನೋಟಿಫಿಕೇಶನ್ ಇದೆ, ಯಾವ್ಯಾವ ಥರ ಏನು ಮಾಡ್ಬೇಕನ್ನೋದಿದೆ, ಎಲ್ಲವೂ ಇದೆ. ಆದರೆ ಮೊನ್ನೆ ಏಕಾಏಕಿ ನಗರಸಭೆಯಲ್ಲಿ ಶಾಸಕರ ಒಂದು ನೇತೃತ್ವದಲ್ಲಿ ಸಭೆ ಕರೆದು ರೇಟ್ ಫಿಕ್ಸ್ ಮಾಡ್ತಾರೆ. ಏನಪ್ಪ ಅಂತಂದರೆ ರ್ಯಾಂಡಮ್ ಆಗಿ ಎಲ್ಲ ಮನೆಗಳಿಗೆ ನೂರ ಇಪ್ಪತ್ತು ಅಥವಾ ನೂರ ಇಪ್ಪತ್ತು ರೂಪಾಯಿ.
ನೂರ ಇಪ್ಪತ್ತು
ಯಾಕೆ ನೂರ ಇಪ್ಪತ್ತು ರೂಪಾಯಿ ಯಾಕೆ ಹಾಕ್ತಿದ್ರಿ? ನೀವು ನೋಡ್ರಿ, ಎದಕ್ಕೆ ನೂರ ಇಪ್ಪತ್ತು ರೂಪಾಯಿ ನೀವು ಯಾಕೆ ಹಾಕೋ ಉದ್ದೇಶ ಏನು? ಯಾರಿಗೆ ಮೀಟ್ರ್ ಇದಾವೆ, ಎಲ್ಲ ಮನೆಗಳಿಗೂ ಮೀಟ್ರ್ ಇದಾವೆ. ನೀವು ಆ ಮೀಟ್ರ್ ಮೇಲೆ ನೋಡಿ ಹಾಕ್ರಲ್ಲ, ಎಲ್ಲಿ ಯಾರ್ಯಾರು ಎಷ್ಟೆಷ್ಟು ಖರ್ಚು ಮಾಡಿದಾರೆ ಅನ್ನೋದ್ರ ಬಗ್ಗೆ, ಗೃಹ ಬಳಕೆ ಯಾರು ಖರ್ಚು ಮಾಡಿದಾರೆ ಎಲ್ಲ ಕಡೆನೂ ನಿಮ್ಗೆ ಮೀಟರ್ಸ್ ಇದೆ. ಅದು ಮೀಟರ್ಸ್ ಮೇಲೆ ಯಾಕೆ ಆಗ್ತಿಲ್ಲ? ನಮ್ಮ ಮತ್ತೆ ಮೀಟ್ರುಗಳಿಲ್ಲ, ಎಲ್ಲ ಮನೆಗಳಿಗೂ ಮೀಟ್ರ್ ಇದೆ. ನಿಮಗೆ ಒಂದು ಶಾಸಕರಾಯಿತು ಅಧಿಕಾರಿಗಳಾಯಿತು ಒಂದು ಮಾತು ಅರ್ಥ ಮಾಡ್ಕೋಬೇಕು, ಮೀಟ್ರು ಒಂದದೇ ಇರುವಂಥ ಸಂಪರ್ಕಗಳಿಗೆ ಮಾಸಿಕ ಕನಿಷ್ಠ ಏನ್ರಿ ಮೀಸ ಮೀಟ್ರು ಒಂದರದೇ ಇರುವಂಥ
ಮೀಟರ್ ಒಂದಿದೆ.
ಸಂಪರ್ಕ ಹೊಂದಿರುವಂಥ ಮಾಸಿಕ ಕನಿಷ್ಠ ಮಹಾನಗರ ಪಾಲಿಕೆಗೆ ನೂರ ಎಪ್ಪತ್ತೈದು ಇದೆ, ನಗರಸಭೆಗೆ ನೂರ ಇಪ್ಪತ್ತು ರೂಪಾಯಿ ಇದೆ. ಇವರು ಇದನ್ನ ಹಾಕಕ್ಕಾತಾರ
ಹ್ಮ್.
ಹಾಂ ನೂರ ಇಪ್ಪತ್ತು. ನಮ್ಮ ಹತ್ರ ಎಲ್ಲವಕ್ಕೂ ಮೀಟ್ರು ಅದ್ರ ಮೇಲೆ ನಿಮ್ಗೆ ಇನ್ನೊಂದು ಅದು ಪ್ಯಾರಾಗ್ರಾಫ್ನ ನಿಮ್ಗೆ ಇದನ್ನು ಕೊಡ್ತೇನೆ. ಬಳಕೆ ತಕ್ಕಂತೆ ನೀರು ಯಾರೇ ಬೀಳ್ತಾರೋ ಮಿನಿಮಮ್ ಗೃಹ ಸಂಪರ್ಕ ಇದ್ದವರಿಗೆ ಐವತ್ತಾರು ರೂಪಾಯಿ ಹಾಕ್ಬೇಕನ್ನೋದಿದೆ. ಗೃಹ ಗೃಹರಹಿತ ಅಂದ್ರೆ ಮನೆಗೆ ಅಲ್ಲದೆ ಬೇರೆ ಯಾವ್ದಕ್ಕಾರ ಯೂಸ್ ಮಾಡ್ತಿದ್ರ ಅಂತಂದ್ರೆ ನೂರ ಹನ್ನೆರಡು ರೂಪಾಯಿ ಹಾಕ್ಬೇಕಂತಿದೆ.
ಮಿನಿಮಮ್ ಮಿನಿಮಮ್.
ವಾಣಿಜ್ಯ ಒಂದು ವಾಣಿಜ್ಯ ಹಾಕ್ಬೇಕಂದ್ರೆ ಎರಡ್ನೂರ ಇಪ್ಪತ್ನಾಲ್ಕು ರೂಪಾಯಿ ಹಾಕ್ಬೇಕಂತ ಯಾವ ಮೀಟ್ರ್ ಇದ್ದಕ್ಕೆ. ನಿಮ್ಮ ಹತ್ರ ನೀವು ಮೀಟ್ರ್ ಚೆಕ್ ಮಾಡಲಿಲ್ಲ, ನೀರಿಂದ ಇದು ಇಲ್ಲಪ್ಪ ಅಂತಂದ್ರೆ ಇಷ್ಟ ಹಾಕ್ಬೇಕಂತದ. ನೀವ್ಯಾಕೆ ಅದನ್ನ ಬಿಟ್ಟು ಮೀಟ್ರ್ ಹೊಂದಿದ ಇರುವಂಥದಕ್ಕೆ ಎಲ್ಲ ಮನೆಗಳಿಗೆ ಮೀಟ್ರ್ ಕುಂದ್ರಿಸಿವಲ್ರಿ.
ಹ್ಮ್.
ಇಲ್ಲಿ ನಿಮ್ಮ ಮನೆಗೆ ಎಲ್ಲರ ಮನೆಗೆ ಮೀಟ್ರ್ ಅವಿಲ್ಲ, ಅದಕ್ಕೆ ಡಬಲ್ ರೇಟ್ ಯಾಕೆ ಹಾಕ್ತಿದ್ರಿ?
ಹ್ಮ್. ಹ್ಮ್.
ನಾನು ಮೂರು ಬಾರಿ ಶಾಸಕನಾಗಿ, ಎರಡು ಒಂದು ಬಾರಿ ಸಚಿವನಾಗಿ ಕೆಲಸ ಮಾಡಿದ್ರು ನಾನು ನಿಗಮ ಅಧ್ಯಕ್ಷ ಯಾಕಾಗಿದ್ದೀನಪ್ಪ ಅಂತ ಆ ನಿಗಮ ಯಡಿಯೂರಪ್ಪ ಸಾಹೇಬರು ಕೊಟ್ಟಾಗ ಯಾಕಾದಿನಪ್ಪ ಅಂದ್ರೆ ನನ್ನ ತಾಲೂಕಿನ ಜನತೆಗೆ, ನನ್ನ ಸುರ್ಪುರ್ ಜನತೆಗೆ, ನಗರಸಭೆ ಸಂಬಂಧಪಟ್ಟಂಥ ಸುರ್ಪುರ್ ಜನತೆಗೆ ಕುಡಿಯೋ ನೀರಿನ ತೊಂದರೆ ಆಗಬಾರ್ದು.
ಹ್ಮ್.
ಯಾಕಂದರೆ ಇಲ್ಲಿ ಕುಡಿಯೋ ನೀರಿನ ಎಷ್ಟು ಸಮಸ್ಯೆ ಇತ್ತು ನಿಮ್ಗೆಲ್ಲರಿಗೂ ಗೊತ್ತಿತ್ತು. ಕಾಲ್ ಕಾಲ್ ಅಂದ್ರೆ ಸಮಸ್ಯೆ ಇತ್ತು ಮತ್ತು ಗ್ರಾವಿಟಿ ಲೈನ್ ಮೇಲೆ ಕರೆಂಟ್ ಹೋದ್ರೂ ನಮ್ಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮಾಡಿದ್ದೇವೆ. ನೀವು ಯಾಕೆ ಡಬಲ್ ರೇಟ್ ವಸೂಲು ಮಾಡ್ತಿದ್ರಿ? ಡಬಲ್ ರೇಟ್ಗಿಂತ ಹೆಚ್ಚು ರೇಟ್ ವಸೂಲು ಮಾಡ್ತದೆ. ಇದು ತಪ್ಪು. ಜನರಿಗೆ ಸ್ಪಷ್ಟಪಡಿಸ್ತಿದ್ದೇನೆ, ನೀವು ಅರ್ಥ ಮಾಡಿಕೊಡ್ರಿ. ಬರೇ ತುಂಬಬೇಕಾಗಿರೋರು ಪ್ರತಿ ತಿಂಗಳ ಐವತ್ತಾರು ರೂಪಾಯಿ ಎಂಟು ಸಾವಿರವರೆಗೆ ಎಂಟು ಸಾವಿರ ಲೀಟ್ರ್ವರೆಗೆ ಯಾರು ನೀರು ಖರ್ಚು ಮಾಡ್ತೀರಿ? ಸುಮ್ಮನೆ ಇವ್ರು ನಗರಸಭೆಯವರು ಕಾನೂನು ಬಿಟ್ಟು ಏಕಾಏಕಿ ಮಾಡಿದ್ರೆ ಸರಿಯಲ್ಲ. ಮತ್ತೆ ಮಿನಿಮಮ್ ಐದಾರು ತಿಂಗಳ ಟ್ರಯಲ್ ರನ್ ಅಂತ ಒಂದು ವರ್ಷ ಮಾಡ್ತೀವಿ. ನಗರಸಭೆದ ಅಂಥದ್ದೇನು ಜವಾಬ್ದಾರಿ ಹೋಗ್ತದೆ ನಿಮ್ಗೇನ? ನಿಮ್ಮ ಮೇಂಟೆನೆನ್ಸ್ ಆಗಿ ಏನಾರ ಆದ ಇದು? ನಗರಸಭೆದ ಒಂದು ರೂಪಾಯಿ ಖರ್ಚು ಮಾಡ್ತಿದ್ರೆ ಕುಡಿಯೋ ನೀರಿಗೆ? ಇಲ್ಲ. ಐದು ವರ್ಷನೂ ನಾವು ಯಾರು ಟೆಂಡರ್ ಕಾಂಟ್ರಾಕ್ಟರ್ ಟೆಂಡರ್ ಕರೆದ್ವಿ ಅವರಿಗೆ ಮೇಂಟೆನೆನ್ಸ್ ಕೊಟ್ಟಿದ್ದೇವೆ. ಆ ಟೆಂಡರಲ್ಲಿ ಐದು ವರ್ಷದ ಮೊತ್ತನೂ ಕೊಟ್ಟಿದ್ದೇವೆ ನಾವು ಅವರಿಗೆ. ನೀವ್ಯಾಕೆ ವಸೂಲು ಮಾಡ್ತಿದ್ರಿ? ವಸೂಲು ಮಾಡ್ರಿ, ಬೇಡ ಅನ್ನಂಗಿಲ್ಲ. ನೀರು ವಸೂಲು ಮಾಡ್ರಿ, ನಿಮ್ಗೆ ಐದು ವರ್ಷವರೆಗೆ ಅದು ಉಳಿತಾಯ ಆಗ್ತದೆ ನಗರಸಭೆಗೆ. ಆಮೇಲೆ ನಿಮ್ದು ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ ಮೇಲೆ ನಿಮ್ಮ ಖರ್ಚಿಗೆ ಬರ್ಬೋದು, ವಸೂಲು ಮಾಡ್ರಿ, ನಗರಸಭೆನೂ ನಡಿಬೇಕಾಗ್ತದೆ, ಬೇಡ ಅನ್ನಂಗಿಲ್ಲ ನಾನು. ಡಬಲ್ ಯಾಕೆ, ಡಬಲ್ಗಿಂತ ಯಾಕೆ ಹೆಚ್ಚು ವಸೂಲು ಮಾಡ್ತಿದ್ರಿ? ಆಲ್ರೆಡಿ ಜನರು ಭಾಳ ಸಂಕಷ್ಟದಲ್ಲಿದ್ದಾರೆ, ಯಾಕೆ ಜನರಿಗೆ ತೊಂದರೆ ಕೊಡೋಂಥ ಕೆಲಸನ ಯಾಕೆ ಮಾಡ್ತಿದ್ರಿ? ಅದು ಏಕಾಏಕಿ ಹತ್ತೊಂಬತ್ತು ತಿಂಗಳದ್ದು ಯಾಕೆ ಒಂದೇ ಸರಿ ಕೊಡ್ತಿದ್ರಿ? ಆ ತಿಂಗಳದಂತಂತಂದ್ರೆ ಯಾರಿಗೂ ತೊಂದರೆ ಆಗಂಗಿಲ್ಲ.
ಹತ್ತೊಂಬತ್ತ ಇಲ್ಲ, ಇಪ್ಪತ್ತು, ಹದಿನಾಲ್ಕು ತಿಂಗಳು ಸರ್, ಹದಿನಾಲ್ಕು ಹದಿನಾಲ್ಕು ತಿಂಗಳು ಸರ್.
ಹತ್ತೊಂಬತ್ತು ತಿಂಗಳು, ಹದಿನೈದು ತಿಂಗಳು, ಹದಿನಾರು ತಿಂಗಳು.
ಅದು
ಸರ್, ಇಪ್ಪತ್ತು ತಿಂಗಳಂತೆ. ಇಪ್ಪತ್ತು ತಿಂಗಳಲ್ಲಿ ಐದು ತಿಂಗಳು ಲೆಸ್ ಮಾಡಿದ್ದಾರೆ.
ಇಪ್ಪತ್ತೊಂದು ಇತ್ತು ಸರ್, ಐದು ಲೆಸ್ ಲೆಸ್ ಮಾಡ್ಯಾರ.
ಇನ್ನು ಹದಿನೈದು ತಿಂಗಳದ್ದು monthly
ಯಾಕೆ ಹದಿನೈದು ತಿಂಗಳದ ಒಮ್ಮೆಲೆ
ಹದಿನಾರು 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 ತಿಂಗಳು.
hundred twenty rupees fix ಮಾಡಿದ್ದಾರೆ ಸರ್.
ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸ್ ನೀವು ಫಿಕ್ಸ್ ಮಾಡೋಕ್ಕೆ ಬರಂಗಿಲ್ಲ ರೀ. ಫಿಕ್ಸ್ ಮಾಡ್ಬೇಕಾದ್ರೆ ನೀವು ಐವತ್ತಾರು ರೂಪಾಯಿ ಫಿಕ್ಸ್ ಮಾಡಬೇಕು
ಫಿಫ್ಟಿ ಸಿಕ್ಸ್ ರುಪೀಸ್ ಪ್ರತಿ ಎವರಿ ಮಂತ್.
ಪ್ರತಿ ಮಂತು.
ಹ್ಞೂ ಹ್ಞೂ
ಐವತ್ತಾರು ರೂಪಾಯಿ ಫಿಕ್ಸ್ ಮಾಡ್ಬೇಕು ನೀವು.
ಅವ್ರು ನೀರು ಬಳಸಲಿ ಬಳಸಲಿ.
ಅಂದ್ರೆ ಮಿನಿಮಮ್ ಚಾರ್ಜ್ ಅಂತ ಇರುತ್ತೆ ಸರ್. ಸಾವಿರ ನಿಮಗೆ ಮಿನಿಮಮ್ ಒಂದು ಲೀಟ್ರಿಂದ ಎಂಟು ಸಾವಿರ ಲೀಟ್ರ್ವರೆಗೆ ನೀವು ಖರ್ಚು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಐವತ್ತಾರು ರೂಪಾಯಿ ಬರ್ತದೆ.
ಹೆಚ್ಚಿಗೆ ಬಳಸಿದ್ರೆ ಹೆಚ್ಚಿಗೆ ಮಾಡ್ತಾರೆ.
ಹೆಚ್ಚಿಗೆ ಬಳಸಿದ ಮೇಲೆ ಆ ಒಂದು ಸಾವಿರ ಲೀಟ್ರಿಗೆ ಒಂಬತ್ತು ರೂಪಾಯಿ, ಅದಕ್ಕಿಂತ ಹೆಚ್ಚು ಬಳಸಿದ್ರೆ ಈ ಥರ ಬರ್ತದೆ.
ಅದೇ
ಅವೆಲ್ಲ ಇವ್ರು ಬಿಡ್ತಾರೆ. ಇವ್ರು ಒಮ್ಮೆಲೆ ನೂರ ಇಪ್ಪತ್ತು ಯಾವ ಲೆಕ್ಕದ ಮೇಲೆ ನೂರ ಇಪ್ಪತ್ತು ರೂಪಾಯಿ ಮಾಡ್ತೀರಿ ನೀವು? ನಗರಸಭೆ ನಡೆಸಂಥ ಕಾಲದಲ್ಲಿ ಕುಡಿಯಕ್ಕೆ ನೀರು ಕೊಡ್ಲಾರ್ದಾಗೂ ನೂರ ಇಪ್ಪತ್ತು ರೂಪಾಯಿ, ಎರಡು ದಿನ ಬಿಟ್ಟರು ನೂರ ಇಪ್ಪತ್ತು ರೂಪಾಯಿ ಫಿಕ್ಸ್ ಮಾಡ್ರಿ. ಆದ್ರೆ ರಾಜುಗೌಡರ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಜನರಿಗೆ ತೊಂದರೆ ಆಗಬಾರ್ದಂತ ಭಾಳ ಕಷ್ಟಪಟ್ಟು ಇದು ನನ್ನ ಕನಸಿನ ಯೋಜನೆ. ಇದೇನು ಯೋಜನೆ ಅದಲ್ಲ, ಇಡೀ ಭಾರತ ದೇಶದಲ್ಲಿ ಎಲ್ಲಿ ಇರಲಾರ್ದಂಥ ಯೋಜನೆ ಇಲ್ಲಿದೆ. ಬೆಂಗಳೂರಾಗ ಕುಡಿಯೋ ನೀರಿನ ಸಮಸ್ಯೆ ಆಯಿತು, ಸುರ್ಪುರದಾಗ ಹೋದ ವರ್ಷ ಏನು ಸಮಸ್ಯೆ ಆಯ್ತಾ?
ಇಲ್ಲ ಸರ್, ಇಲ್ಲಿವರೆಗೂ ಆಗಿಲ್ಲ ಸರ್.
ಇಷ್ಟೊಂದು ಪ್ಲ್ಯಾನಿಂಗ್ ಮೇಲೆ, ಇಷ್ಟೊಂದು ಒಳ್ಳೆಯ ಇದ್ರ ಮೇಲೆ ನಾನು ಕುಡಿಯೋ ನೀರಿನ ವ್ಯವಸ್ಥೆ ಇದ್ರ ಬಗ್ಗೆ ಭಾಳಷ್ಟು ವಿಚಾರ ಮಾಡಿ, ಭಾಳ ಅಧ್ಯಯನ ಮಾಡಿ ಇದನ್ನು ಮಾಡಿದ್ದೇನೆ. ಸುಮ್ಮನೆ ಯಾಕೆ ರೇಟ್ ಹೆಚ್ಚಿಗೆ ಮಾಡ್ತೀರಿ? ಅಂದ್ರೆ ನಿಮ್ಮ ಉದ್ದೇಶ ಏನು? ರೇಟ್ ಹೆಚ್ಚಿಗೆ ಮಾಡಿದ್ರೆ ರಾಜಗೌಡರಿಗೆ ಬರ್ತದೆ ಅಂತ ಹೇಳಿದ್ರೆ ಏ ಅವ್ರ ಕಾಲದಾಗ ಆಗ್ಯದ ಅಂತಲ್ಲ. ನಾನು ನಿಮ್ಗೆ ಸ್ಪಷ್ಟವಾಗಿ ಡಾಕ್ಯುಮೆಂಟ್ ಸಮೇತ ಕೊಡ್ತಿದ್ದೇನೆ. ಸರ್ಕಾರದ ರೂಲ್ಸು, ಸರ್ಕಾರ ಏನು ನಮ್ಮ ನಿಗಮದ ರೂಲ್ಸ್ ಇದೆ, ಆ ರೂಲ್ಸ್ನ ನಿಮಗೆ ಕೊಡ್ತಿದ್ದೇನೆ. ಇದನ್ನು ಏಕಾಏಕಿ ನಗರಸಭೆ ಅಧಿಕಾರದಲ್ಲಿ ಇದ್ದೀವಿ, ಶಾಸಕರಿದ್ದೀವಿ, ಸರ್ಕಾರ ಇದೀವಿ ಅಂತಂದ್ರೆ ಜನರಿಗೆ ತೊಂದರೆ ಕೊಡೋಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ, ಜನರಿಗೆ ಒಳ್ಳೇದು ಮಾಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತೇನೆ. ಜನರಿಗೂ ನಾನು ಎಚ್ಚೆತ್ಕೊಳ್ಬೇಕು. ಯಾವುದೋ ಒಂದು ಎಮೋಷ್ನಲಲ್ಲಿ ಓಟ್ ಹಾಕಿಬಿಡ್ತಾರೆ ಜನರು, ಯಾವುದೋ ಎಮೋಷ್ನಲ್ಲೇ ಇದು ಮಾಡ್ತಾರೆ, ಈಗ ಅನುಭವಿಸ್ಬೇಕಾಗ್ತದೆ ಜನರು. ಹಾಂ, ಅಷ್ಟು ನಿಮಗೆ ನಾವು ಕಷ್ಟಪಟ್ಟು ನೀರು ತಂದರೂ ಇವತ್ತು ಸೋತಿದೆ. ಸೋತರೂ ನಾವೆಲ್ಲೂ ಅದ್ರ ಬಗ್ಗೆ ಚಕಾರ ಶಬ್ದನೇ ಎತ್ತಿಲ್ಲ. ಬಟ್ ಗೆದ್ದಂಥವ್ರು ಏನೂ ಇದ್ರ ನೀರಿನ ಬಗ್ಗೆ ಕಾಂಟ್ರಿಬ್ಯೂಷನ್ ಇರ್ಲಾರ್ದಂಥವ್ರು ಗೆದ್ದ ಮೇಲೆ ಆಟೋಮೆಟಿಕ್ ನೂರ ಇಪ್ಪತ್ತು ರೂಪಾಯಿ ಮಾಡಕತ್ತಾರ. ಎಷ್ಟು ಸಮಸ್ಯೆ ಆಗ್ತದೆ ಜನರಿಗೆ. ಅದ್ರ ಬಗ್ಗೆ ದಯವಿಟ್ಟು ಯೋಚನೆ ಮಾಡ್ರಿ. ಯಾರು ಹೆಚ್ಚಿಗೆ ಯೂಸ್ ಮಾಡ್ತಾರೋ ಅದು ಅಂದ್ರೆ ಯಾರೋ ಒಬ್ರು ಮನೆಗೆ ಜಾಸ್ತಿ ಯೂಸ್ ಮಾಡ್ರ ಅದು ತಪ್ಪು. ಅವ್ರು ಅವ್ರು ಯೂಸ್ ಮಾಡಿದ್ರು ಬಿಡ್ಲಿ. ಈಗ ನಿನ್ನೆ ಒಬ್ರು ಯಾರೋ ಒಬ್ರು ಕೊಟ್ಟಿದ್ದಾರೆ, ನಾನು ಎಂಟು ಕಲೆಕ್ಷನ್ ತೊಗೊಂಡಿನಿ, ಅದ್ರಾಗ ನಂದು ಐದು ಕಲೆಕ್ಷನ್ ತೆಗೀರ ಅಂತ.
ಹ್ಞೂ
ಬೇಕಾಬಿಟ್ಟಿ ಕಲೆಕ್ಷನ್ ತೊಗೊಂಡಿದ್ದು ಅವ್ರ ತಪ್ಪು. ಅದು
ಹಾಂ
ಎಸ್
ಬೇಕಾಬಿಟ್ಟಿ ಕಲೆಕ್ಷನ್ ತೊಗೊಂಡು ಅವ್ರ ತಪ್ಪು. ನಾನು ಅಂಥವ್ರ ಪರ ನಾನು ಮಾತಾಡ್ತಲ್ಲ. ಏನು ನೀರು ಬಳಸ್ತಿದ್ದಾರೆ ಅವರಿಗೆ ಮೀಟ್ರ್ ಎಲ್ಲ ಕಡೆ ಕುಂದಿರ್ಸಿವಿ, ಆ ಮೀಟ್ರಿಗೆ ತಗ ನೋಡಿ ನೀವು ರೇಟ್ ಫಿಕ್ಸ್ ಮಾಡಿ ಕೊಡ್ರಿ.
ತಗೊಂತ ಹೋಗ್ಬೇಕು.
ಅದು ಬಿಟ್ಟು ತೊಂದರೆ ಮಾಡೋಂಥ ಕೆಲಸನ ಮಾಡಿ.
ಅವು ಏಳ್ನೂರು ಬಂದವನಿಗೆ ಏಳ್ನೂರು ಅಷ್ಟೇ, ಐನೂರು ಐನೂರು ಬಂದ ಜನ.
ಅವ್ರು ಎಷ್ಟು ಖರ್ಚು ಮಾಡ್ಯಾರ ಅವ್ರು ಮಾಡಲಿ.
ಹಾಂ, ಅವ್ರು ಅವ್ರು ಏನು ಮಾಡ್ತಾರೆ, ಏಳ್ನೂರು ಬಂದವ ನೀರು ಅಷ್ಟೇ, ನೀರು ಬಳಸೋರು ಅಷ್ಟೇ.
ಈಗ ನೋಡ್ರಿ, ಅವ್ರು ಯಾರೋ ಒಬ್ಬರು ಮನೆಯಲ್ಲಿ ಎಂಟು ಮೋಟ್ರ್ ಎಂಟು ಕಲೆಕ್ಷನ್ಸ್ ತೊಗೊಂಡಾರ.
ಹಾಂ, ರ್ಯಾಂಡಮ್ ಅವ್ರಿಗೆ
ಅವರು ಅದ್ರಾಗೆ ಮೂರೇ ಆನ್ ಮಾಡಿದಾರೆ, ಐದು ಆನ್ ಮಾಡಿಲ್ಲ. ಅವ್ರಿಗೆ ನೂರ ಇಪ್ಪತ್ತು ಇಪ್ಪತ್ತಂದ್ರೆ ವರ್ತ ಕೊಡಕತ್ತೀರಿ ನೀವು, ಅವ್ರಿಗೆ ತೊಂದರೆ ಆಗ್ತದೆ.
ಹೌದು ಸರ್.
ಇವ್ರು ಅವೆಲ್ಲ ಬಿಡ್ತಾರೆ ಸುಮ್ಮನೆ. ಅಂದ್ರೆ ಯಾರಿಗೋ ಒಬ್ರಿಗೆ ಅನುಕೂಲ ಮಾಡಕ್ ಹೋಗಿ ಎಲ್ಲರಿಗೆ ಎಲ್ಲರಿಗೆ ಯಾಕೆ ತೊಂದರೆ ಕೊಡ್ತಾರೆ?
ಹಾಂ, ಇದು ಕುಡಿಯುವ
ಯಾರೋ ಒಬ್ರಿಗೆ. ಈಗ ನಾನು ರಾಜುಗೌಡ, ನನ್ನ ಮನೆಗೆ ಭಾಳಷ್ಟು ಜನ ಬರೋರು ಹೋಗಿರ್ತಾರೆ, ನಾನು ನೀರು ಜಾಸ್ತಿ ಯೂಸ್ ಮಾಡ್ತೀನಿ. ಅದು ನಮಗೆ ಎಷ್ಟು ಬೇಕಾಗ್ತದೆ? ಈಗ ನನ್ನ ಪ್ರಕಾರ ನಮ್ಮ ಮನೆಯಲ್ಲಿ ಇವಾಗ ಏನಿಲ್ಲಪ್ಪ ಅಂದ್ರೆ ಮಿನಿಮಮ್ ತಿಂಗಳಿಗೆ ಹದಿನೈದು ಸಾವಿರ ಮೇಲೆ ಯೂಸ್ ಮಾಡ್ತೀವಿ ನೀರು, ಹದಿನೈದು ಸಾವಿರ ಲೀಟ್ರ್ ಮೇಲೆ ಯೂಸ್ ಆಗ್ತದೆ. ಅದನ್ನ ಜಾಸ್ತಿ ಹಾಕ್ರಲ್ಲ, ನನಗೆ ಯಾಕೆ ನೂರ ಇಪ್ಪತ್ತು ಹಾಕ್ತೀರಿ? ನಾನು ಎಷ್ಟು ಖರ್ಚು ಮಾಡೀನಿ ಅದು ಮೀಟ್ರ್ ಮೇಲೆ ನಮ್ಗೆ ಜಾಸ್ತಿ ಹಾಕ್ರಿ. ರಾಜ ಹನುಮಪ್ಪನಾಯಕ್ ತಾತ ಅವ್ರ ಮನೆಗೂ ಅಷ್ಟೇ ನೀರು ಯೂಸ್ ಆಗ್ತಾವ. ಅವ್ರಿಗೆ ಅವ್ರು ಚೆಕ್ ಮಾಡಿ ಅವ್ರಿಗೆ ಜಾಸ್ತಿ ಹಾಕ್ರಿ. ಅವ್ರಿಗೆ ಯಾಕೆ ನೂರ ಇಪ್ಪತ್ತು ರೂಪಾಯಿ ಹಾಕ್ತೀರಿ? ಅವ್ರಿಗೆ ಯಾಕೆ ಐವತ್ತಾರು ಹಾಕ್ತೀರಿ? ನಾನು ಅವ್ರಿಗೆ ನೂರ ಇಪ್ಪತ್ತಾರು ಹಾಕಂತ ಹೇಳಂಗಿಲ್ಲ, ಐವತ್ತು ಯಾರು ಖರ್ಚು ಮಾಡಿದಾರೆ ಅವರು. ಇಲ್ಲಾಂದ್ರೆ ನಾವು ಇಷ್ಟೆಲ್ಲ ಹೈ ಟೆಕ್ನಾಲಜಿ ಯೂಸ್ ಮಾಡಿ ಮನೆ ಮನೆ ಮೀಟ್ರ್ ಕೂಡ್ಸೋಂಥದ್ದು ಯಾಕೆ ಮಾಡಬೇಕು? ಅದಕ್ಕೆ ಕೋಟ್ಯಾಂತರ ಗಟ್ಟಲೆ ಸರ್ಕಾರ ದುಡ್ಡು ಹಾಕಿದೆ, ಮತ್ತು ಅದರ ಅರ್ಥ ಏನು? ಮತ್ತು ನೀರು ಎಷ್ಟು ಹಾರ್ಡ್ನೆಸ್ ಇರಬೇಕು, ಎಷ್ಟು ಸಾಫ್ಟ್ನೆಸ್ ಇರಬೇಕು, ಆಟೋಮೆಟಿಕ್ ಗೇಟ್ ಅಲ್ಲಿ ಮಷಿನ್ಸ್ನಲ್ಲಿ ಹಾಕ್ಸಿದೀವಿ ನಾವು, ಅದರೆಲ್ಲ ಉಪಯೋಗ ಏನಾಗ್ತದೆ? ಅದಕ್ಕೆ ದಯವಿಟ್ಟು ಈ ಸಿಸ್ಟಮ್ ಕೆಡ್ಸಕ್ಕೆ ಹೋಗ್ಬೇಡ್ರಿ. ಐವತ್ತಾರು ರೂಪಾಯಿ ನೀವು ತಗೊಳ್ಳೋದಿದೆ, ಐವತ್ತಾರು ರೂಪಾಯಿ ಅದು ನೀರು ಯಾರು ಎಷ್ಟು ಬಳಕೆ ಮಾಡಿದಾರೋ ಅವ್ರಿಗೆ ತೋಡ್ರಿ. ಅದು ಬಿಟ್ಟು ಎಲ್ಲರಿಗೂ ನೂರ ಇಪ್ಪತ್ತು ರೂಪಾಯಿ ಅಂತಂದ್ರೆ ಏನಾಗ್ತದೆ? ಈಗ ಒಬ್ಬೊಬ್ರ ಮನೆಗೆ ನೂರ ಇಪ್ಪತ್ತು ರೂಪಾಯಿಂದ ಇಂಟು ಹದಿನಾರು ಅಂದ್ರೆ ಎಷ್ಟಾಯ್ತು?
ಹತ್ತೊಂಬತ್ತು ನೂರ ಇಪ್ಪತ್ತು ಸರ್, ಹತ್ತೊಂಬತ್ತು ನೂರ ಇಪ್ಪತ್ತು ರೂಪಾಯಿ.
ಹತ್ತೊಂಬತ್ತು ಇಪ್ಪತ್ತು.
ಈಗ ಸರ್ಕಾರದವರು ಸಿಂಪಲ್ ಆಗಿ ಹೇಳ್ಬಿಡ್ತಾರೆ, ಏ ಎರಡು ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡಕೈತೆ, ಅದ್ರಾಗ ಅದು ಎರಡು ಸಾವಿರ ಕೊಟ್ರೆ ಏನಾಗ್ತಂತ ಹೇಳ್ತಾರೆ.
ಹೌದಾ? ಹೌದಾ? ಮೊನ್ನೆ ಬಸ್ ಚಾರ್ಜ್ ಹೇಳಿದಾರೆ, ಬಸ್ ಚಾರ್ಜ್ ಹೇಳಿದ್ರು.
ಹಾಂ, ಬಸ್ ಚಾರ್ಜ್ ಹೇಳ್ದಂಗೆ ಹೇಳ್ತಾರೆ.
ಹಾಂ,
ಬಟ್ ಆ ಥರ ಅಲ್ಲ, ಇದು ನನ್ನ ಸುರಪುರಿಗೆ ನನ್ನ ಕನಸಿನ ಯೋಜನೆ. ಅದು ಜನರಿಗೆ, ಸಾರ್ವಜನಿಕರಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ನಾನು ಮಾಡಿಸಿಕೊಟ್ಟಿದ್ದೇನೆ. ನನ್ನ ಮಾತಿನ ಪ್ರಕಾರ ನಡ್ಕೊಂಡಿದ್ದೇನೆ. ಇವರು ಸುಮ್ಮನೆ ಹಿಂಗೆ ಬಂದು ಇದರ ಕಾಂಟ್ರಿಬ್ಯೂಷನ್ ಇರಲಾರ್ದವರು, ಇದ್ರ ಬಗ್ಗೆ ಲಕ್ಷ್ಯ ಇರಲಾರ್ದವರು, ಇದಕ್ಕೆ ತೊಂದರೆ ಮಾಡೋಂಥ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆ ಕೊಟ್ಟವರು ಈಗ ಅಧಿಕಾರಕ್ಕೆ ಬಂದ ತಕ್ಷಣ ರೇಟ್ ಜಾಸ್ತಿ ಮಾಡ್ತಾರಂತಂದ್ರೆ ಈಗಾದರೂ ಸುರಪುರ ಜನತೆ ಎಚ್ಚೆತ್ಕೊಳ್ಬೇಕು. ನೀವು ನೀವು ಪ್ರಶ್ನೆ ಮಾಡ್ರಿ, ಸರ್ಕಾರ ನಾವು ನೀರು ಯೂಸ್ ಮಾಡಿ ನಾವು ಇಷ್ಟೇ ಕಟ್ಟಬೇಕು, ಅದನ್ನ ಯಾಕೆ ನೀವು ಡಬಲ್ ಕಟ್ತೀವಿ? ನೀವು ಎಲ್ಲೇ ಒಂದು ಸಭೆದಾಗ ಕುಂತು ಎಲ್ಲರಿಗೂ ರ್ಯಾಂಡಮ್ ಮಾಡ್ತೀವಿ ಅಂತಂದ್ರೆ ಇದೇನು ಹಿಟ್ಲರ್ ಆಡಳಿತ ಇದೆ? ಪ್ರಜಾಪ್ರಭುತ್ವ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಎಲ್ಲರಿಗೂ ಒಂದೇನೇ ಇದೆ. ಅಂದ್ರೆ ಜಾಸ್ತಿ ಯೂಸ್ ಮಾಡ್ಯಾರ ಒಬ್ರು ಯಾರೋ ಜಾಸ್ತಿ ಯೂಸ್ ಮಾಡ್ರಂತ ಎಲ್ಲ ಸಾರ್ವಜನಿಕ ತೊಂದರೆ ಕೊಡೋದು ಯಾಕೆ ಮಾಡ್ತಾರೆ? ಯಾರು ಜಾಸ್ತಿ ಯೂಸ್ ಮಾಡ್ಯಾರ ಅವ್ರಿಗೆ ಕೊಡ್ರಿ. ಏಳ್ನೂರು ರೂಪಾಯಿ ಬರಕ್ ಸಾಧ್ಯನೇ ಇಲ್ಲ.
ಗೌಡ್ರ ಅಂದಾರ ಸರ್ ರಮೇಶ್ ಅವ್ರು ಯಾರು?
ಏಳ್ನೂರು ರೂಪಾಯಿ ಬರಕ್ ಸಾಧ್ಯನೇ ಇಲ್ಲ. ನಾನು ಶಂಕರಗೌಡಗೆ ಚಾಲೆಂಜ್ ಮಾಡ್ತೇನೆ ನೋಡ್ರಿ, ಅವ್ನಿಗೆ ಹೆಂಗೆ ಹೆಂಗೆ ಏಳ್ನೂರು ಲೀಟ್ರ್ ಏಳ್ನೂರು ರೂಪಾಯಿ ಬರ್ಬೇಕಾದ್ರೆ ಎಷ್ಟು ಲೀಟ್ರ್ ನೀರು ಖರ್ಚು ಮಾಡ್ಬೇಕಾಗ್ತದೆ?
ಆ ಗೌಡ ಅದೇ ಅಂತಾರೆ ನೋಡಿ ಸರ್, ಗೌಡ ಅದೇ ಅಂತಾರೆ ನೋಡಿ ಸರ್. ಹಾಂ ಸರ್, ಹಾಂ. ಅಲ್ಲ ಸರ್, ಈ ಹತ್ತೊಂಬತ್ತು ತಿಂಗಳು ಸರ್, ಈ ಹದಿನ ಹತ್ತೊಂಬತ್ತು ಇಪ್ಪತ್ತು ತಿಂಗಳು ಸರ್.
ಮತ್ತೆ.